ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, K P S C Aspirants YouTube ಚಾನಲ್ಗೆ ಸ್ವಾಗತ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ತಿಳಿಸುವುದೇನೆಂದರೆ, ಎಚ್ ಕೆ ವೃಂದದ ಎರಡುನೂರ ಹನ್ನೆರಡು ಅಭ್ಯರ್ಥಿಗಳಿಗೆ ನಿರ್ವಾಹಕ ನೇಮಕಾತಿ ಆದೇಶವನ್ನು ಸಚಿವ ರಾಮಲಿಂಗಾರೆಡ್ಡಿಯವರು ವಿತರಿಸಿರುತ್ತಾರೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಎರಡು ಸಾವಿರದ ಐದುನೂರು ನಿರ್ವಾಹಕ ಹುದ್ದೆಯ ನೇಮಕಾತಿ ಸಂಬಂಧ ಮುನ್ನೂರ ಎಪ್ಪತ್ತೊಂದು ಜೆ ಕಲ್ಯಾಣ ಕರ್ನಾಟಕ ಮೀಸಲಾತಿಯಡಿ ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳನ್ನು ಆಯ್ಕೆಗೊಳಿಸಿದ್ದು, ಇಂದು ಸದರಿ ಹುದ್ದೆಗೆ ಅಭ್ಯರ್ಥಿಗಳಿಗೆ ಸಾರಿಗೆ ಮತ್ತು ಮುಜರಾಯಿ ಸಚಿವರು ನೇಮಕಾತಿ ಆದೇಶ ಪತ್ರಗಳನ್ನು ವಿತರಿಸುವ ಮೂಲಕ ನೇಮಕಾತಿ ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಿರುತ್ತಾರೆ. ಜಾಹೀರಾತು ಪಡಿಸಿದ ಹುದ್ದೆಗಳ ಸಂಖ್ಯೆ ಎರಡು ನೂರ ಹದಿನಾಲ್ಕು, ಅದಕ್ಕೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳ ಸಂಖ್ಯೆ ಐದು ಸಾವಿರದ ನಾಲ್ಕುನೂರ ಹತ್ತು, ಶೇಕಡ ಮೂವತ್ತು ಹಾಗೂ ಅದಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ಅಭ್ಯರ್ಥಿಗಳ ಸಂಖ್ಯೆ ಹದಿಮೂರು ನೂರ ಮೂವತ್ತ್ನಾಲ್ಕು ಆಗಿದೆ. ಅದರಲ್ಲಿ ಮೂಲ ದಾಖಲೆ, ದೇಹದಾರ್ಢ್ಯತೆ ಪರಿಶೀಲನೆ ನಡೆಸಿ ಅಂತಿಮವಾಗಿ ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಸರ್ಕಾರವು ಒಂಬತ್ತು ಸಾವಿರ ಹೊಸ ಹುದ್ದೆಗಳ ನೇಮಕಾತಿಗೆ ಅನುಮತಿ ನೀಡಿದ್ದು, ಅದರಂತೆ ಈಗಾಗಲೇ ಎರಡು ಸಾವಿರದ ಐದುನೂರು ನಿರ್ವಾಹಕ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಬಿ ಎಂ ಟಿ ಸಿಯಲ್ಲಿ ನಡೆಯುತ್ತಿದೆ. ನೇಮಕಾತಿ ಆದೇಶ ನೀಡುವುದೊಂದೇ ಬಾಕಿ ಇದೆ. ಎರಡು ಸಾವಿರ ಚಾಲಕ ಕಮ್ ನಿರ್ವಾಹಕ ಹುದ್ದೆಗಳ ನೇಮಕಾತಿ ಕೆ ಎಸ್ ಆರ್ ಟಿ ಸಿಯಲ್ಲಿ, ಒಂದು ಸಾವಿರ ವಾಯವ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಡೆಯುತ್ತಿದೆ. ಒಟ್ಟು ಐದು ಸಾವಿರದ ನಾಲ್ಕುನೂರು ಹುದ್ದೆಗಳ ನೇಮಕಾತಿ ವಿವಿಧ ಹಂತದಲ್ಲಿದೆ. ಒಂದು ಸಾವಿರ ಅನುಕಂಪ ಆಧಾರದ ನೌಕರಿ ನೀಡಲಾಗಿದೆ. ಒಟ್ಟು ಹುದ್ದೆಗಳ ನೇಮಕಾತಿ ಹತ್ತು ಸಾವಿರ ಆಗಲಿದೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಒಟ್ಟು ನಾಲ್ಕು ಸಾವಿರದ ನಾಲ್ಕುನೂರು ಹೊಸ ಬಸ್ಸುಗಳು ಸೇರ್ಪಡೆಯಾಗಿದ್ದು, ಉಳಿದ ಬಸ್ಸುಗಳು ಶೀಘ್ರದಲ್ಲಿಯೇ ಸೇರ್ಪಡೆಯಾಗಲಿವೆ ಎಂದು ಸಚಿವ ರಾಮಲಿಂಗಾರೆಡ್ಡಿಯವರು ತಿಳಿಸಿದ್ದಾರೆ. ಈ ಒಂದು ಎಚ್ ಕೆ ನೇಮಕಾತಿಯಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಈ ಕುರಿತು ಮಾಹಿತಿ ನೀಡಿ, ಎರಡು ನೂರ ಹದಿನಾಲ್ಕು ಹುದ್ದೆಗಳ ಭರ್ತಿಗೆ ಆದೇಶ ನೀಡಿ ನೇಮಕಾತಿಗೆ ಒಟ್ಟು ಹದಿಮೂರು ನೂರ ಮೂವತ್ತ್ನಾಲ್ಕು ಅಭ್ಯರ್ಥಿಗಳಲ್ಲಿ ಒನ್ is to five ಪ್ರಮಾಣದಲ್ಲಿ ಮೂಲ ದಾಖಲೆ, ದೇಹದಾರ್ಢ್ಯತೆ ಪರಿಶೀಲನೆಗೆ ಆರುನೂರ ಐವತ್ತೇಳು ಅಭ್ಯರ್ಥಿಗಳನ್ನು ಕರೆಯಲಾಗಿತ್ತು ಮತ್ತು ಅದರಲ್ಲಿ ಐದು ನೂರ ಮೂವತ್ತೈದು ಅಭ್ಯರ್ಥಿಗಳು ದೇಹದಾರ್ಢ್ಯತೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ಅರ್ಹರಾಗಿ ಅಂತಿಮವಾಗಿ ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಬಿ ಎಂ ಟಿ ಸಿಯಿಂದ ಫೆಬ್ರವರಿ ತಿಂಗಳ ಶೇಕಡ ಮೂರು ಪಾಯಿಂಟ್ ಎಪ್ಪತ್ತೈದರಷ್ಟು ತುಟ್ಟಿ ಭತ್ಯೆಯ ಹಿಂಬಾಕಿ ಮೊತ್ತವನ್ನು ಎಲ್ಲ ವರ್ಗದ ಅಧಿಕಾರಿ ಸಿಬ್ಬಂದಿಗೆ ನವೆಂಬರ್ ತಿಂಗಳ ವೇತನದೊಂದಿಗೆ ಸೇರಿಸಿ ಪಾವತಿ ಮಾಡಲಾಗಿದ್ದು, ಈ ಒಂದು ತುಟ್ಟಿ ಭತ್ಯೆ ಎಲ್ಲರಿಗೂ ಅನ್ವಯಿಸಲಿದೆ. ಧನ್ಯವಾದಗಳು. ವಿಡಿಯೋ ನೋಡುವ ಯ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಆಗಿ ಮತ್ತು ಬಿ ಎಂ ಟಿ ಸಿ ಪರೀಕ್ಷೆಯನ್ನು ಬರೆದವರು ನಮ್ಮ K P S C Aspirants YouTube ಚಾನೆಲ್ನಲ್ಲಿ ಪೋಲ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಪ್ರತಿಯೊಬ್ಬರೂ K P S C Aspirants YouTube ಚಾನೆಲ್ಗೆ ಭೇಟಿ ನೀಡಿ ಕಮ್ಯುನಿಟಿ ಎನ್ನುವ ಆಪ್ಷನ್ನಲ್ಲಿ ಎಲ್ಲ ಕಾಸ್ಟ್ಗಳ ಪೋಲ್ಗಳಿದ್ದು, ದಯವಿಟ್ಟು ಪೋಲ್ ಮಾಡುವ ಮುಖಾಂತರ ವೋಟ್ ಮಾಡಿ. ಧನ್ಯವಾದಗಳು.